ತುಂಬ ಜನ ಕೇಳ್ತಾರೆ ನೀವೇನು ಕೆಲಸ ಮಾಡೋದು ಅಂತ. ನನ್ನ ಉತ್ತರ, ಈ ಥರ ಇರೋ ಜಾಗನ ಈ ರೀತಿ ಮಾಡಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು ಅಂತ ತೋರಿಸ್ತೀನಿ ಬನ್ನಿ.
ನಾವು ನಾಲ್ಕು ಗಂಟೆಗೆ ಎದ್ದು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ಹೂವು ಎಲ್ಲ ತರೋದಕ್ಕೋಸ್ಕರ. ಆಮೇಲೆ ಚಪ್ಪರದ ಮನೆ ಹತ್ರ ಹೋಗಿ ಟೈಮಲ್ಲಿ ಇನ್ನು ಉಳಿದಿದ್ದ ವೀಡಿಯೋಗಳೆಲ್ಲ ಹಾಕ್ತೀನಿ. ಟೈಮು ನಾಲ್ಕೂವರೆ ಆಯಿತು. ಮಾರ್ಕೆಟ್ಗೆ ಆನ್ the way ಹೋಗ್ತಾ ಇದ್ದೀನಿ. ಈಗ ಮಾರ್ಕೆಟಲ್ಲಿದ್ದೀನಿ.
ಬಿಳಿ, ಹಳದಿ, ಕೆಂಪು, ನೀಲಿ, ಈ ರೀತಿಯಾಗಿ ಯಾವ ಹೂವು ಬೇಕೋ ಅದನ್ನು ಪರ್ಚೇಸ್ ಮಾಡ್ಬೋದು.
ಹಾಂ, ಎಂಟು ಹಾಕೋಣ. ನೋಡಿ ಫ್ರೆಂಡ್ಸ್, ಪಾಪ ಬಾಳೆ ಮರ ಮರ್ತೋಗ್ಬಿಟ್ಟಿದೆ, ತಂದಿದ್ದಾರೆ ಅಣ್ಣ.
ಬಾಳೆ ಮರ ಹೂವು ಎಲ್ಲ ಕಾರಲ್ಲಿ ತುಂಬ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ.
ಫೈನಲ್ ಆಗಿ ನಮ್ಮ ಗೋಡನ್ ಹತ್ರ ಬಂದಿದ್ದೀನಿ. ಇಲ್ಲಿಂದ ಕೆಲವೊಂದು ಐಟಮ್ಸು ತಗೋಬೇಕು, ತಗೊಂಡು ಚಪ್ಪರದ ಮನೆ ಹತ್ರ ಹೋಗ್ಬೇಕು.
ಈಗ ಚಪ್ರ ಶುರು ಮಾಡೋಣ. ಖಾಲಿ ಬಕೆಟು ಇಲ್ಲಾಂದರೆ ಚೀಲದಲ್ಲಿ ಮರ ಇಟ್ಬಿಟ್ಟು ಈ ಥರ ಮಣ್ಣನ್ನ ಸುರ್ಕೊಂಡು ಪ್ಯಾಕಪ್ ಕೊಡಬೇಕಾಗುತ್ತೆ. ಇದಾದ ನಂತರ ನಾಲ್ಕು ಕಡೆ ಈ ಥರ ಇಟ್ಕೊಂಡು ನಾಲ್ಕು ಕಂಬ ನಿಲ್ಲಿಸ್ಕೊಂಡು ಅದ್ರ ಜೊತೆಗೆ ಅಡ್ಡಡ್ಡ ಮರಗಳ್ನ ಈ ಥರ ಕಟ್ಕೋಬೇಕಾಗುತ್ತೆ. ಕಟ್ಕೊಂಡ ನಂತರ ಉದ್ದುದ್ದ ಮರಗಳು ಈ ರೀತಿಯಾಗಿ ಕಟ್ಟಿ ನೋಡಿ ಈ ಸೆಟಪ್ ಬರುತ್ತೆ. ಅದಾದಮೇಲೆ ಗರಿಗಳ್ನ ಒಂದೊಂದೇ ಸೀಳ್ಕೊಂಡಿರೋ ಗರಿಗಳ್ನ ಜೋಡಿಸ್ಕೊಂಡು ಕಟ್ಕೊಂಡು ಬರಬೇಕು, ಇಲ್ಲಾಂದರೆ ಗಾಳಿಗೆ ಎದ್ಬಿಡುತ್ತೆ. ಕಂಪ್ಲೀಟ್ ಅಂದರೆ ಈ ಥರ ಪೂರ್ತಿಯಾಗಿ ಸೀಳಿರೋ ಗರಿಗಳ್ನ ಮೇಲ್ಗಡೆ ಹಾಸಿ ಪ್ರತಿಯೊಂದನ್ನು ಕಟ್ಟಬೇಕಾಗುತ್ತೆ. ಕಟ್ಟಾಗಿದ್ದಾಗ ಈಗ ನೆಕ್ಸ್ಟ್ ಬಂದ್ಬಿಟ್ಟು ತೆಂಗಿನಕಾಯಿ ಒಂದೊಂದನ್ನೇ ದಾರ ಕಟ್ಕೊಂಡು ಇಲ್ಲೊಂದು ಕಂಬ, ನಾವು ನಾಲ್ಕು ಕಂಬ ನಿಲ್ಸಿದೀವಿ, ಅದರಲ್ಲಿ ಫ್ರಂಟಲ್ಲಿರೋ ಎರಡು ಕಂಬಕ್ಕೆ ಮಾತ್ರ ತೆಂಗಿನಕಾಯಿ ಕಟ್ಟಬೇಕಾಗುತ್ತೆ. ಆ್ಯಕ್ಚುಲಾಗಿ ತೆಂಗಿನಕಾಯಿ ಇಲ್ದಿರನೂ ಚಪ್ರ ಹಾಕ್ಬೋದು. ಇದಕ್ಕೆ ತೆಂಗಿನಕಾಯಿ ಕಟ್ತಾ ಇರೋದ್ರಿಂದಾಗಿ ಈ ವಿಡಿಯೋದಲ್ಲಿ ಈ ತೆಂಗಿನಕಾಯಿ ಹೇಗೆ ಕಟ್ಟೋದು ಅಂತಲೂ ತೋರಿಸ್ಕೊಡ್ತೀನಿ. ನೋಡಿ, ದಾರ ಕಟ್ಟಾದ ನಂತರ ಈ ರೀತಿಯಾಗಿ ಶ ರಾಶಿ ಇರುತ್ತೆ. ಈ ರಾಶಿ ಇರೋವಂಥದ್ದನ್ನು ಇಲ್ಲೊಂದು ಮರ ಇದೆ ನೋಡಿ, ಈ ಮರಕ್ಕೆ ಕಟ್ಕೊಂಡು ಹೋಗೋದು ಹೇಗೆ ಅಂದರೆ, ಈಗ ನೋಡಿ ಒಂದೊಂದೇ ತೆಂಗಿನಕಾಯಿ ತಗೊಂಡು ಒಂದ್ರ ಮೇಲೆ ಒಂದು ಕೂರಿಸಿ ಆ ದಾರ ಬಿಟ್ಕೊಂಡಿರ್ತೀವಲ್ಲ, ಆ ದಾರನ ಈ ರೀತಿಯಾಗಿ ಆ ಕಂಬಕ್ಕೆ ಸುತ್ತಿ ಕಟ್ಟಬೇಕಾಗುತ್ತೆ. ಕಟ್ಟಿದಾದ ನಂತರ ಇದಕ್ಕೆ ಪೇಂಟ್ ಮಾಡ್ತೀನಿ. ಆ ಪೇಂಟ್ ಮಾಡೋದು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಈ ರೀತಿಯಾಗಿ ಒಂದನ್ನೇ ಒಂದನ್ನೇ ಕಟ್ಕೊಂಡು ಬರಬೇಕಾಗುತ್ತೆ. ಕಟ್ಕೊಂಡು ಆದ ನಂತರ ಇವಾಗ ನೆಕ್ಸ್ಟ್ ಮತ್ತೆ ವಾಪಸ್ಸು ಹೂವು ಮಾಡ್ತಿದ್ದೀವಲ್ಲ, ಅಂದರೆ ಚಪ್ರಕ್ಕೆ ಹೂವು ಕಟ್ಟಬೇಕಲ್ಲ, ಹೂವನ್ನ ಈ ರೀತಿಯಾಗಿ ಅಲಂಕಾರ ಮಾಡ್ಕೋಬೇಕು. ಒನ್ ಬೈ ಒನ್ನು ಒಂದೊಂದೇ ಪ್ರತಿಯೊಂದನ್ನು ಬೇರೆ ಬೇರೆ ರೀತಿಯಾಗಿ ಕಟ್ ಮಾಡಿ ಕಟ್ಕೋಬೇಕು. ನೋಡಿ, ಪೇಂಟ್ ಮಾಡಿದ್ದೀವಿ ಇವಾಗ ಚಪ್ರಕ್ಕೆ, ಇದು ತೆಂಗಿನಕಾಯಿಗೆ. ನೋಡಿ, ಪೇಂಟ್ ಮಾಡಿ ಹೂವು ಕಟ್ಟಿದ ಮೇಲೆ ಈ ರೀತಿಯಾಗಿ ಫಿನಿಶಿಂಗ್ ಬಂದಿದೆ. ಅದಾದ ನಂತರ ಬಾಳೆ ಕಂಬ ಕಟ್ಟಬೇಕಾಗುತ್ತೆ, ಮಾವಿನ ಸೊಪ್ಪು ಕಟ್ಟಬೇಕಾಗುತ್ತೆ. ಅಂದರೆ ಈ ಫಿನಿಶಿಂಗ್ ಬರಬೇಕು ಅನ್ನೋದಾದರೆ ತುಂಬ ಕೆಲಸ ಮಾಡಿ ಅನುಭವ ಇದ್ದವ್ರಿಗೆ ಮಾತ್ರ ಈ ಫಿನಿಶಿಂಗ್ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ವಕ್ರ ವಕ್ರವಾಗೆಲ್ಲ ಕಾಣೋಕ್ಕೆ ಶುರುವಾಗುತ್ತೆ. ನೋಡಿ, ಫೈನಲಾಗಿ ಇನ್ನೇನು ಸಂಜೆ ಆಗ್ತಾ ಬಂತು. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದು, ಇನ್ನೇನು ಸಂಜೆ ಆಗ್ತಾ ಬಂತು. ಲೈಟಿಂಗ್ಸ್ ಎಲ್ಲ ಹಾಕಿದ್ದೀವಿ. ಇವಾಗ ನೋಡಿ ಕಂಪ್ಲೀಟಾಗಿ ರಾತ್ರಿ ಆಗಿದೆ, ಅಂದರೆ ಏಳಿಂದ ಎಂಟು ಗಂಟೆ ಆಗಿದೆ.
ಈಗ ಲೈಟಿಂಗ್ಸು ಆನ್ ಆಗಿದೆ. ಚಪ್ಪರ ನೋಡಿ ಫೈನಲಾಗಿ ಈ ಫಿನಿಶಿಂಗ್ ಬಂದಿದೆ.
ನಿಮಗೂ ಇದೇ ಥರ ಚಪ್ಪರ ಬೇಕು ಅಂದರೆ, ಇನ್ನು ಬೇರೆ ಬೇರೆ ಥರ ಚಪ್ಪರ ಬೇಕು ಅಂತಂದರೆ ಡಿಸ್ಪ್ಲೇ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.